ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬ ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಕರ್ಕಾಟಕ ರಾಶಿಯ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಹಾಗಾದರೆ ವೀಕ್ಷಕರೇ, ಕರ್ಕಾಟಕ ರಾಶಿಯವರ ಗ್ರಹಗಳ ಸ್ಥಿತಿಗತಿಗಳೆಲ್ಲವೂ ಹೇಗಿದೆ ಹೇಳತಕ್ಕಂಥದ್ದು ಕೂಡ ನಾವು ಚಿಂತೆಯನ್ನು ಮಾಡ್ಕೋಣ. ನೋಡಿ, ಕರ್ಕಾಟಕ ರಾಶಿಯಲ್ಲಿ ಎರಡನೆಯ ಮನೆ ಅಂದರೆ ಸಿಂಹರಾಶಿಯಲ್ಲಿ ರವಿ ಮತ್ತು ಬುಧ ಶುಕ್ರರು. ಕರ್ಕಾಟಕ ರಾಶಿಗೆ ಧನಸ್ಥಾನ ಹೇಳತಕ್ಕಂಥದ್ದು. ಈ ಸ್ಥಾನದಲ್ಲಿ ರವಿ ತನ್ನ ಮನೆಯಲ್ಲಿದ್ದಾನೆ, ಬುಧ ಮತ್ತು ಶುಕ್ರ. ಶುಕ್ರ ಬಂದು ರವಿಗೆ ಅಷ್ಟೊಂದು ಸಪೋರ್ಟನ್ನು ಕೊಡಲ್ಲ ಹೇಳ್ತಕ್ಕಂಥದ್ದು. ದುಡ್ಡು ಬರ್ತಾ ಇರುತ್ತೆ, ಆದರೆ ಖರ್ಚಾಗ್ತಾ ಇರುತ್ತೆ. ಶುಕ್ರ ಈ ಧನವನ್ನು ಹಾಳು ಮಾಡ್ತಾನೆ, ನಷ್ಟವನ್ನು ಕೊಡ್ತಾನೆ ಸಿಂಹರಾಶಿಯವರಿಗೆ. ಕರ್ಕಾಟಕ ರಾಶಿ ಅನೇಕ ರೀತಿಯ ಯೋಗಗಳಿದ್ದರೂ ಕೂಡ ಈ ಸಿಂಹರಾಶಿಯಲ್ಲಿ ಶುಕ್ರಗ್ರಹ ಇರುವುದರಿಂದ ಕರ್ಕಾಟಕ ರಾಶಿಯವರಿಗೆ ತೊಂದರೆಗಳು ಉಂಟಾಗುತ್ತೆ. ಈ ರವಿ ಮತ್ತು ಬುಧ ಶುಕ್ ಶುಕ್ರಗ್ರಹ ಈ ಸಿಂಹರಾಶಿಯಲ್ಲಿ ಇರೋದ್ರಿಂದ ತೊಂದರೆ ಆಗತಕ್ಕಂಥದ್ದು. ಹಾಗೆ ಮೂರನೇ ಮನೆ ಕೇತು ಕೂಡ ಎಲ್ಲ ಒಂದು ಕಡೆ ನಿಮ್ಮ ದಾಯಾದಿಗಳು ನಿಮ್ಮನ್ನೇ ಬೆನ್ನತ್ತಾರೆ, ಶತ್ರುಗಳು ನಿಮ್ಮನ್ನೇ ಬೆನ್ನತ್ತಾರೆ. ಎಷ್ಟೋ ದಿನದಲ್ಲಿ ಸೈಲೆಂಟಾಗಿರ್ತಾರೆ, ಈಗ ಅದು ಶುರುವಾಗಿರುತ್ತೆ ಕೋರ್ಟು ಕಚೇರಿ ವ್ಯವಹಾರ ಕ್ಷೇತ್ರದಲ್ಲಿ. ಆ ಥರದ ಒಂದಷ್ಟು ಸಮಸ್ಯೆಗಳು ಉದ್ಭವಿಸುತ್ತೆ. ಇವೆಲ್ಲ ಕೂಡ ಕರ್ಕಾಟಕ ರಾಶಿಯ ಆಗಸ್ಟ್ ತಿಂಗಳದ ಮೊದಲನೇದು ಆರಂಭದ ದಿನಗಳು, ಮಧ್ಯ ದಿನಗಳು ಮತ್ತು ಕೊನೆಯ ದಿನಗಳು ಆಗಸ್ಟ್ ತಿಂಗಳಲ್ಲಿ ಈ ಥರದ ಒಂದಷ್ಟು ಸಮಸ್ಯೆಗಳು ಉದ್ಭವಿಸುತ್ತಾ ಇರಬೇಕಾದ್ರೆ ಎಲ್ಲೋ ಒಂದು ಕಡೆ ಆಕಸ್ಮಿಕವಾಗಿ ಸಹಾಯ ಸಿಗುವಂಥ ಯೋಗ ಇದೆ. ಹೈನುಗಾರಿಕೆಯಲ್ಲಿ ಹೆಚ್ಚು ಒತ್ತಡವನ್ನು ತೆಗೆದುಕೊಂಡು, ರಿಸ್ಕನ್ನು ತೆಗೆದುಕೊಂಡು ಹೈನುಗಾರಿಕೆ ಮಾಡ್ತಕ್ಕಂಥದ್ದು, ಕೆಲಸಗಳನ್ನು ತೆಗೆದುಕೊಂಡು ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು, ಹೀಗೆ ಈ ಥರದ ಒಂದಷ್ಟು ಸಮಸ್ಯೆಗಳಲ್ಲೂ ಕೂಡ ಉದ್ಭವಿಸ್ತಕ್ಕಂಥದ್ದು. ಹೀಗೆ ನಾನಾ ಥರದ ವ್ಯಾಧಿಗಳು ಉಂಟಾಗುತ್ತೆ.
ತಲೆಗೆ ಸಂಬಂಧಪಟ್ಟಂಥ ನೋವು, ಬೆನ್ನಿಗೆ ಸಂಬಂಧಪಟ್ಟಂಥ ನೋವುಗಳು ಉಂಟಾಗತ್ತೆ. ಅಷ್ಟೇ ಅಲ್ಲ, ಎಲ್ಲೋ ಒಂದು ಕಡೆ ನಿಮ್ಮ ಕರ್ಮದ ಶೇಷ, ಪ್ರೇತ ಬಾಧೆ ಇರ್ಬೋದು, ಪಿಶಾಚ ಬಾಧೆ ಇರ್ಬೋದು, ಇವೆಲ್ಲ ನಿಮಗೆ ಬಾಧಕಾಧಿಪತಿ ಯೋಗದಿಂದ ನಿಮಗೆ ತೊಂದರೆಗಳನ್ನು ಕೊಟ್ಟು ದುಃಖದಲ್ಲಿ ಜರ್ಜರಿತವಾಗಿ ಇಡುತ್ತವೆ ಹೇಳ್ತಕ್ಕಂಥದ್ದು ಕೂಡ ಕಾಣ್ತಾ ಇರ್ತಕ್ಕಂಥದ್ದು. ಹಾಗೆ ಕರ್ಕಾಟಕ ರಾಶಿಯವರಿಗೆ ಏನಪ್ಪ ವಿಶೇಷ ಅಂದರೆ, ಕುಜಗ್ರಹ ಮತ್ತು ಗುರುಗ್ರಹ ಇವೆರಡೂ ಒಟ್ಟಿಗೆ ಇರುವುದರಿಂದ ವೃಷಭ ರಾಶಿಯಲ್ಲಿ ಇದು ಶುಭ ಸ್ಥಾನ ಅಂತ ಕೂಡ ಕರೆಯಲ್ಪಡುತ್ತೆ, ಏಕಾದಶ ಸ್ಥಾನ. ಈ ಏಕಾದಶ ಸ್ಥಾನ ಫಲ ಅತ್ಯಂತ ಶುಭದಾಯಕವಾಗಿರ್ತಕ್ಕಂಥದ್ದು, ಫಲಪ್ರದವಾಗಿರ್ತಕ್ಕಂಥದ್ದು, ಯೋಗಪ್ರದವಾಗಿರ್ತಕ್ಕಂಥದ್ದು ಕರ್ಕಾಟಕ ರಾಶಿಯವರಿಗೆ. ನೋಡಿ, ಕರ್ಕಾಟಕ ರಾಶಿಯವರು ನಿಮ್ಮ ಜಾತಕದಲ್ಲಿ ಗುರು ಮತ್ತು ಕುಜಗ್ರಹ ತುಂಬ ಚೆನ್ನಾಗಿದ್ದದ್ದೇ ಹೋದಾಗಿದ್ದರೆ ನೀವು ಆಗಸ್ಟ್ ತಿಂಗಳಲ್ಲಿ ಒಂದು ಸ್ವಂತ ಮನೆಯನ್ನು ಖರೀದಿಸುತ್ತೀರಿ. ಯೋಗ ತುಂಬ ಚೆನ್ನಾಗಿರ್ತಕ್ಕಂಥದ್ದು ನಿಮಗೆ. ಯಾಕೆಂದರೆ ನಿಮ್ಮ ಜಾತಕದಲ್ಲಿ ಈ ಕುಜಗ್ರಹ ಮತ್ತು ಗುರುಗ್ರಹ ಇವು ತುಂಬ ಚೆನ್ನಾಗಿದ್ದದ್ದೇ ಹೋದಾಗಿದ್ದರೆ ನೀವು ನಿಮಗೆ ಸ್ವಂತ ಮನೆಯನ್ನು ಪಡೆದುಕೊಳ್ತೀರಿ. ಆಗಸ್ಟ್ ತಿಂಗಳಲ್ಲಿ ಮನೆಯನ್ನು ಖರೀದಿಸುತ್ತೀರಿ. ಇದು ಅತ್ಯಂತ ಯಶಸ್ಸು ನಿಮಗೆ. ಹಾಗೆ ನಿಮ್ಮ ಜಾತಕದಲ್ಲಿ ಏನಾದರೂ ಗುರುದಶಾ ನಡೀತಾ ಇದ್ದರೆ ನಿಮ್ಮಲ್ಲಿರ್ತಕ್ಕಂಥ ಕೋರ್ಟು ಕಚೇರಿ ವ್ಯವಹಾರ ಕ್ಷೇತ್ರ ಏನಿದೆ ಅಲ್ಲ, ನಿಮಗೆ ಜಯಶೀಲನುಂಟು ಮಾಡುತ್ತೆ, ವಿಜಯ ಪ್ರಾಪ್ತಿ ಆಗತ್ತೆ, ಜಡ್ಜ್ಮೆಂಟ್ ನಿಮ್ಮ ಕಡೆನೇ ಆಗತ್ತೆ ಈ ಗುರುದಶೆ ಇದ್ದಿದ್ದೇ ಹೋದಾಗಿದೆ. ಹೀಗೆ ಒಂದಷ್ಟು ಮಹಾಯೋಗಗಳಲ್ಲೂ ಕೂಡ ನಿಮ್ಮದೇ ಆಗಿರತಕ್ಕಂಥದ್ದು. ಹಾಗೆ ಇಲ್ಲಿ ನಾನು ಹೇಳ್ತಾ ಇರ್ತಕ್ಕಂಥದ್ದು ಗೋಚಾರದ ಫಲಾಫಲಗಳು ಹೇಳತಕ್ಕಂಥದ್ದು. ನಿಮ್ಮ ಜಾತಕದಲ್ಲಿ ಅನೇಕ ರೀತಿಯ ಯೋಗಗಳು ಇರ್ತಕ್ಕಂಥದ್ದು, ದಶಾಸಂಧಿಗಳು ಇವೆಲ್ಲವೂ ಕೂಡ ಲಗ್ನಾಧಿಪತಿ, ರಾಶಾಧಿಪತಿ ಇವೆಲ್ಲ ಯೋಗ ಯೋಗಗಳು ನಿರ್ಣಯ ಮಾಡ್ತಕ್ಕಂಥದ್ದು. ಹೀಗೆ ಒಟ್ಟಿನಲ್ಲಿ ಒಂದಷ್ಟು ಶುಭ ಶುಭ ಫಲಗಳನ್ನು ಕೂಡ ನಾವು ಕಾಣಲಿಕ್ಕೆ ಸಾಧ್ಯವಾಗುತ್ತೆ. ವೀಕ್ಷಕರೇ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿಮ್ಮ ಅನೇಕ ರೀತಿಯ ಸಮಸ್ಯೆಗಳಿಗೆ ನೇರವಾಗಿ ಬಂದು ಭೇಟಿ ಮಾಡಿ. ಹಾಗೆ ನಿಮಗೆಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರ ಸಿಗುತ್ತೆ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಭಗವಂತ ಆಯುಷ್ಯಾನಂದ ಆನಂದ ಆಯುಷ್ಯಾನಂದ ಐರಾರೋಗ್ಯವನ್ನು ಕೊಡಲಿ ಅಂತ ಹಾರೈಸುತ್ತೇನೆ. ವೀಕ್ಷಕರೇ, ನಮ್ಮ ಕಮೆಂಟ್ ಬಾಕ್ಸಲ್ಲಿ ಓಂ ದುರ್ಗಾಯೈ ನಮಃ ಹೇಳ್ತಕ್ಕಂಥ ಮಂತ್ರವನ್ನು ಕಮೆಂಟ್ ಬಾಕ್ಸಲ್ಲಿ ಟೈಪ್ ಮಾಡಿ ಕಳಿಸಿ. ದುರ್ಗರ ದುರ್ಗಾದೇವಿಯ ಅನುಗ್ರಹ ಆಗಲಿ ಅಂತ ಹಾರೈಸುತ್ತೇನೆ. ಶುಭವಾಗಲಿ, ಮಂಗಲವಾಗಲಿ.